ನೋಡಿ, ಇಷ್ಟು ಸಿಕ್ಕಿದೆ, ಇದು ಸಾಕಾಗಲ್ಲ.
ಮಾಮೂಲಿ, ಇದು ಮಾಮೂಲಿ ಆಯ್ತು, ನಿಮಗೆ ಗೊತ್ತಿಲ್ಲ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ಹೇಳಿದ್ನಲ್ವಾ ಕಿವಿ ಚುಚ್ಚಕ್ಕೆ ಹೋಗಬೇಕು, ನಿನ್ನೆ ಹೋಗೋಕ್ಕಾಗಿಲ್ಲ ಅಂತೇಳಿ. ಹಾಗಾಗಿ ಇವತ್ತು ನಾವು ನಾಲ್ಕು ಜನ ಹೊರಟಿದ್ದೀವಿ. ನಾನು, ನಮ್ಮಪ್ಪ, ಅಮ್ಮ, ಬಾವಿ, ನಮ್ಮಕ್ಕ.
ಫ್ರೆಂಡ್ಸ್, ನಾವಿವಾಗ ಗೋಲ್ಡ್ ಶಾಪ್ಗೆ ಬಂದಿದ್ದೀವಿ ಕಿವಿ ಚುಚ್ಚೋಣ ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಕಿವಿ ಚುಚ್ಚೋದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಳ್ತಾ ಇದ್ಲಲ್ವ. ಸ್ವಲ್ಪ ಹತ್ಲು ನೋವಾಗುತ್ತಲ್ವ, ಹಾಗಾಗಿ ಗನ್ ಶೂಟ್ ಏನೂ ಅಲ್ಲ, ಇದು ಮಾಮೂಲಿ ಎಲ್ಲ ಚುಚ್ತಾರಲ್ವ ಅದೇ ಥರ ಚುಚ್ಚಿರೋದು ಇದು. ಕಿವಿ ಚುಚ್ಸ್ಕೊಬಿಟ್ಟು ಮತ್ತು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ಫೆಬ್ರವರಿ ಫೋರ್ಟೀನ್ತ್ಗೆ ನನ್ನ ಮಗಳು ನಾಮಕರಣ ಅಂತ. ಹಾಗಾಗಿ ಡ್ರೆಸ್ ತೊಗೊಳ್ಳೋಣ ಅಂತ ನೂತನ್ ಶೋರೂಮ್ಗೆ ಹೋದ್ವಿ. ನಮ್ಮಕ್ಕ ಬರಲಿಲ್ಲ, ಪಾಪು ಕರ್ಕೊಂಡು ಕೆಳಗಡೆನೇ ಇದ್ಲು. ಹಾಗಾಗಿ ನಾನು, ನಮ್ಮಪ್ಪ, ನಮ್ಮಮ್ಮ ಹೋದ್ವಿ. ಈ ಶೋರೂಮ್ ಹೆಸರು ಬಂದು ನೂತನ್ ಅಂತ. ನಮ್ಮೂರಲ್ಲಿ ಸ್ವಲ್ಪ ದೊಡ್ಡ ಅಂಗಡಿ ಅಂದರೆ ಇದೇನೆ. ಅದು ಬಿಟ್ಟರೆ ಶೃಂಗೇರಿಗೆ ಹೋಗಬೇಕು. ನಮ್ಮೂರಲ್ಲಿರೋದಂದ್ರೆ ಇದೇ ಒಂದು ದೊಡ್ಡ ಅಂಗಡಿ ಅಂತ ಹೇಳ್ಬೋದು. ಇವಾಗ ಡ್ರೆಸ್ಗಳೆಲ್ಲ ನೋಡ್ತಾ ಬಂದೆ, ಆದರೆ ಯಾವ್ದು ಚೆನ್ನಾಗಿದೆ ಅಂತ ನೀವು ಹೇಳಿ. ನಾನು ಈ ಡ್ರೆಸ್ ತುಂಬ ಚೆನ್ನಾಗಿತ್ತು, ಆದರೆ ಇದರಲ್ಲಿ ಕಲರ್ ಬೇರೆ ಪೀಸ್ ಇರಲಿಲ್ಲ, ಹಾಗಾಗಿ ನಾನು ಆ ಡ್ರೆಸ್ನ ತೊಗೊಂಡಿಲ್ಲ.
ಬೇರೆ ಪೀಸ್ ನೋಡ್ತಾ ಬನ್ನಿ ಇದರಲ್ಲಿ.
ಈ ಡ್ರೆಸ್ ನಮ್ಮ ಅಪ್ಪಾಜಿ ಆರಿಸಿರೋದು, ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ನಾವು ಇದನ್ನೇ ತೊಗೊಂಡ್ವಿ. ಡ್ರೆಸ್ ತೊಗೊಂಡು ಸೀರೆ ತೊಗೊಳ್ಳೋಣ ಅಂತ ಸೀರೆನೂ ನೋಡ್ತಾ ಇದ್ದೀವಿ. ಸ್ಯಾರಿ ಹೇಳುವಷ್ಟೇನು ಚೆನ್ನಾಗಿರಲಿಲ್ಲ, ಆದರೂ ಒಂದು ಸಿಂಪಲ್ ಆಗಿರೋದೊಂದು ಸ್ಯಾರಿ ತೊಗೊಂಡೆ ನಾನು. ನಮ್ಮ ಅಮ್ಮನೂ ಒಂದು ಸ್ಯಾರಿ ತೊಗೊಂಡ್ರು, ನಮ್ಮ ಅಕ್ಕನೂ ಒಂದು ಸ್ಯಾರಿ ತೊಗೊಂಡ್ರು.
ಕಿವಿ ಚುಚ್ಕೊಬರಕ್ಕೆ ಹೋಗಿದ್ವಿ, ಚುಚ್ಕೊಂಡು ಬಂದ್ವಿ. ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಳ್ತಾ ಇದ್ಲಲ್ಲ, ಸ್ವಲ್ಪ ವೀಡಿಯೋ ಮಾಡಿದ್ದೀನಿ.
ನಾನು ಇದೇ ಮೂರು ಸೀರೆ ತೊಗೊಂಡಿರೋದು, ಸಿಂಪಲ್ ಆಗಿದೆ. ಹಾಗೆ ಬರುವಾಗ ತುಳಸಿ ಕಟ್ಟೆನೂ ತೊಗೊಂಡು ಬಂದಿದ್ದೀವಿ. ನಮ್ಮನೆ ತುಳಸಿ ಕಟ್ಟೆ ಹಾಳಾಗಿತ್ತು, ಹಾಗಾಗಿ ಹೊಸದು ತೊಗೊಂಡು ಬಂದಿದ್ದೀವಿ. ಅದಕ್ಕೆ ಮಣ್ಣೆಲ್ಲ ಹಾಕಿಟ್ಟಿದ್ದಾರೆ. ಇನ್ನು ಮತ್ತು ಒಳಗಡೆ ಇರೋ ಮ್ಯಾಟ್ನ ಹೊರಗಡೆ ಹಾಕಿ ಒಳಗಡೆ ಹೊಸ ಮ್ಯಾಟ್ ತೊಗೊಂಡು ಬಂದ್ವಿ.
ಇದು ನಮ್ಮ ಮನೆಯಲ್ಲೇ ಆಗಿರೋದು. ಎರಡು ಟೊಮೊಟೊ ಕ ಹಣ್ಣಾಗಿತ್ತು, ಇದು ಕಾಯಿದ ಹಣ್ಣಾಗಿತ್ತು. ಇದು ಇಷ್ಟು ಪಾಲಕ್ ಎಲೆ ಆಗಿತ್ತು, ಇಷ್ಟೇ ಆಗಿದ್ದು.
ನಮ್ಮಪ್ಪ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಭತ್ತದ ಸಿಪ್ಪೆ ಇರುತ್ತಲ್ಲ, ನಾವು ಅದಕ್ಕೆ ಉಮಿ ಅಂತೀವಿ. ಅದನ್ನ ಬೆಂಕಿ ಹಾಕ್ಬಿಟ್ಟು ಫುಲ್ ಸುಡಬೇಕು. ಸುಟ್ಟರೆ ಅದು ಥರ ಆಗುತ್ತೆ. ಅದು ನಮಗೆ ಪಾತ್ರೆ ತೊಳೆಯೋಕೆಲ್ಲ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಇದು ಮಲೆನಾಡಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ.
ನಾವು ಶುಂಠಿ ಕೀಳಕ್ಕೆ ಬಂದಿದ್ದೀವಿ, ಇಲ್ಲಿ ಶುಂಠಿ ನೆಟ್ಟಿದ್ವಿ, ಹಾಗಾಗಿ ನಾನು ನಮ್ಮಕ್ಕ ಬಂದಿದ್ದೀವಿ. ಅವಳು ಕೀಳ್ತಾ ಇದ್ದಾಳೆ ಅಲ್ಲಿ ನೋಡಿ.
ನೋಡಿ, ಇಲ್ಲ ಇಲ್ಲೊಂದಿದೆ. ತುಂಬ ನೆಟ್ಟಿದ್ವಿ, ಅದೆಲ್ಲ ಹೋಗಿದೆ. ಆದರೆ ಇಲ್ಲೊಂದಿದೆ, ಅಲ್ಲೊಂದಿದೆ, ಅಡಿಗಡೆ ಇರುತ್ತೆ ತುಂಬ. ಕೀಳಬೇಕು ನಾವು. ಇದೇನಂತ ಹೇಳಿದರೆ ಬೆತ್ತ ಅಂತೀವಿ ನಾವು. ಇಲ್ಲಿ ಬುಟ್ಟಿ ಎಲ್ಲ ಹಣಿಯೋಕೆ ಇದನ್ನೇ ಯೂಸ್ ಮಾಡ್ತಾರೆ. ನೋಡಿ ಎಷ್ಟು ಮೇಲೆ ಹೋಗಿದೆ. ಫುಲ್ ಮುಳ್ಳು ಮುಳ್ಳಿರುತ್ತೆ, ಮುಳ್ಳಿದೆ ನೋಡಿ ಅದರಲ್ಲಿ. ಇನ್ನೂ ಮೇಲೆ ಹೋಗುತ್ತೆ, ಅಲ್ಲಿ ತನಕ ಹೋಗಿದೆ ನೋಡಿ. ನಾವು ಪಾಪುಗೆ ಕಿವಿ ಚುಚ್ಚಕ್ಕೆ ಹೋಗಿದ್ವಲ್ಲ, ಹಾಗೆ ಬರುವಾಗ ಮೊಟ್ಟೆ ತೊಗೊಂಡು ಬಂದಿದ್ವಿ. ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಹೇಳಿ ಶುಂಠಿ ಕೀಳ್ತಾ ಇದ್ದಾಳೆ. ಇಷ್ಟು ಸಾಕಾಗಲ್ಲ, ಆದರೂ ಅವಳು ಇನ್ನೂ ಕೀಳ್ತಾ ಇದ್ದಾಳೆ ಅಲ್ಲಿ.
ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ನಮ್ಮದು ಹಳ್ಳಕ್ಕೆ ಹೋಗಿರೋದು ಅಂತ ಒಂದು ವ್ಲಾಗ್ ಮಾಡಿದ್ದೆ. ಅದರಲ್ಲಿ ಕೆಳಗಡೆ ತೋಟ ಎಲ್ಲ ತೋರಿಸಿದ್ದೆ. ಇದು ನಮ್ಮನೆ ಹತ್ರ ಇರೋದೇ ತೋಟ. ಹಾಗೆ ಎಲ್ಲರೂ ನನ್ನ ಚಾನಲ್ಗೆ ಹೊಸಬ್ರೇ ಆಗಿರ್ತೀರಾ, ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಓಡಿದ್ರೆ ನಡೀಕೆ ಬರಲ್ಲ ನಿಮಗೆ. ಶುಂಠಿ ಕಿತ್ಕೊಂಡಿದ್ದೀವಿ. ಇಲ್ಲ, ನಮ್ಮ ಮನೆ ಹತ್ರನೇ, ಹಾಗಾಗಿ ಹೋಗ್ತಾ ಇದ್ದೀವಿ. ಅವಳು ಕರ್ಕೊ ಬರುವಾಗ ನನ್ನ ಜೊತೆನೇ ಬರ್ತಾಳೆ, ಎಲ್ಲ ಆದ್ಮೇಲೆ ನನ್ನ ಬಿಟ್ಟು ಓಡ್ತಾಳೆ. ಅಲ್ಲಿ ನೋಡಿ ಹೇಗೆ ಹೋಗ್ತಾ ಇದ್ದಾಳೆ ಅಂತ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.